ಎತ್ತಿನಹೊಳೆ ಯೋಜನೆಗೆ ಸಂಬಂಧಿಸಿದಂತೆ ಎರಡನೇ ಹಂತ ಪೂರ್ಣಗೊಳಿಸಿ ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ನೀರು ಹರಿಸಿದರೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರನ್ನು ಬಯಲುಸೀಮೆ ಭಗೀರಥ ಎಂಬುದಾಗಿ ಘೋಷಣೆ ಮಾಡುತ್ತೇನೆ ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿದ್ದಾರೆ.
ಮೊದಲನೇ ಹಂತದಲ್ಲಿ ಏನು ಇದು ಯೋಜನೆಯನ್ನು ಇವತ್ತು ಉದ್ಘಾಟನೆ ಮಾಡ್ತಾರೆ, ಅದಕ್ಕೆ ಈ ಸರ್ಕಾರಕ್ಕೆ ಮೊದಲನೇದಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಸುದ್ದಿಗಾರರೊಂದಿಗೆ ನಿನ್ನೆ ಅವರು, ಎತ್ತಿನಹೊಳೆ ಯೋಜನೆ ಪೂರ್ಣಗೊಳಿಸಿದರೆ ಡಿಕೆ ಶಿವಕುಮಾರ್ ಅವರನ್ನು ಬಯಲುಸೀಮೆ ಭಗೀರಥ ಎಂದು ಕರೆಯುತ್ತೇನೆ.
ಈ ಯೋಜನೆ ಎಲ್ರಿಗೂ ತಿಳಿದಿರೋ ಹಾಗೆ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ವಿಶೇಷವಾಗಿ ಕುಡಿಯೋ ನೀರಿಗೆ ಮತ್ತು ಬಯಲುಸೀಮೆ ಜಿಲ್ಲೆಗಳು
ಮೊದಲ ಹಂತದಲ್ಲಿ ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ನೀರು ಬರುವುದು ಅಸಾಧ್ಯ. ಎರಡನೇ ಹಂತವನ್ನಾದರೂ ಬೇಗ ಮುಗಿಸಿ ನೀರು ಹರಿಸುವಂತೆ ಮಾಡಲಿ ಎಂದು ತಿಳಿಸಿದರು. ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ನೀರು ಬರಬೇಕಾದರೆ ಕೊರಟಗೆರೆ, ದೊಡ್ಡಬಳ್ಳಾಪುರ ನಡುವೆ ಜಲಾಶಯ ನಿರ್ಮಾಣ ಮಾಡಬೇಕಿದೆ.
ಇದು ತಲುಪಿಸ್ಬೇಕು ಅಂತೇಳಿ ಉದ್ದೇಶ ಮಾಡಿ ಮಾಡಿದಂಥ ಯೋಜನೆ.
ಇದಕ್ಕಾಗಿ ಭೂ ಸ್ವಾಧೀನ ಮಾಡಬೇಕು. ಆದರೆ ಈವರೆಗೆ
ಅವತ್ತು ಸುಮಾರು ಅಂದಾಜು ವೆಚ್ಚ 8,000 ಕೋಟಿಯಿಂದ ಮೊನ್ನೆ 14,000 ಕೋಟಿ,
ಭೂ ಸ್ವಾಧೀನ ಪ್ರಕ್ರಿಯೆ ನಡೆದಿಲ್ಲ. ಯೋಜನೆಯು ಮೊದಲು 8,000 ಕೋಟಿ ರೂಪಾಯಿ ಎಂದು ಅಂದಾಜಿಸಲಾಗಿತ್ತು. ನಂತರ ಇದೀಗ ಪರಿಷ್ಕೃತಗೊಳಿಸಿದಾಗ 24,000 ಕೋಟಿ ರೂಪಾಯಿ ಆಗಿದೆ ಎಂದರು.
14 ಆದ್ಮೇಲೆ ಈಗ ಪರಿಷ್ಕೃತವಾಗಿರ್ತಕ್ಕಂಥ ಅಂದಾಜು 24,000 ಕೋಟಿ ಬೇಕು ಅಂತ ಹೇಳಿದ್ದಾರೆ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರಕ್ಕೆ ಮೊದಲನೇ ಹಂತದಲ್ಲಿ ನೀರು ಬರೋದು ಅಸಾಧ್ಯ. ಯಾಕೆಂದರೆ ಅನೇಕ ವರ್ಷಗಳಾಯ್ತೀಗ ಎಲ್ಲಿ ನಮ್ಮ ಕೊರಟಗೆರೆ, ದೊಡ್ಡಬಳ್ಳಾಪುರ ಇದರ ಮಧ್ಯೆ ಜಲಾಶಯವನ್ನು ನಿರ್ಮಾಣ ಮಾಡಬೇಕಾಗಿತ್ತು. ಇದರ ಭೂಸ್ವಾಧೀನ ಕೂಡ ಆಗಲಿಲ್ಲ. ನಾನು ಇಷ್ಟೇ ಮನವಿ ಮಾಡ್ತೀನಿ, ಇದರಲ್ಲಿ ರಾಜಕಾರಣ ಮಾಡಲಿಕ್ಕೆ ಹೋಗಲ್ಲ. ಮಾನ್ಯ DK Shivakumar ಅವ್ರಿಗೆ ವಿಶೇಷವಾಗಿ ನಾನು ಮನವಿ ಮಾಡ್ತೇನೆ. ಮುಂದುವರಿರ್ತಕ್ಕಂಥ ಕಾಮಗಾರಿ ಏನಿದೆ, ಮುಂದುವರಿಬೇಕಾಗಿರ್ತಕ್ಕಂಥ ಕಾಮಗಾರಿ, ಇದನ್ನು ಆದಷ್ಟು ಪ್ರಾಶಸ್ತ್ಯದಲ್ಲಿ ನೀವು ತಗೊಳ್ಬೇಕು.